ಹಗಲಿ ಹರಿಗಾಡಾಕ ಬಿಟ್ಟಿ ಹೆಂಡರನ ಕಳಸಿ ಪಡದಿ ಎಲ್ಲೂ ಮಕ್ಕಳನ. ಆಡ ಹಗಲಿ ಹರಿಗಾಡಾಕ ಬಿಟ್ಟಿ ಹೆಂಡರನ ಈ ಕೂಡ ಕಳಸಿ ಪಡದಿ ಎಲ್ಲೂ ಮಕ್ಕಳನ. ಹಾಡ ಹಗಲಿ ಹರಿಗಾಡಾಕ ಬಿಟ್ಟಿ ಹೆಂಡರನ ಮಂದಿ ಕಡೆಗೆ ಕಳಸಿ ಪಡದಿ ಎಲ್ಲೂ ಮಕ್ಕಳನ. ಏ ಪಾಂಡು, ಇವನ್ ಹೆಂಡತಿ ಕುಂತಿ ಕೂಡ ಸೂರ್ಯದೇವ ಆಗ್ಯಾನ ದೂರ, ಕೆಲಸಾತು ಹೊಂಟನ ಬೆರಕಿ ಬಡದಂಗ ಅವ ಸೌಡ. ಏ ಇವನ್ ಹೆಂಡತಿ ಕುಂತಿ ಕೂಡ ಯಮದೇವ ಆಗ್ಯಾನ ದೂರ, ಕೆಲಸಾತು ಹೊಂಟನ ಬೆರಕಿ ಬಡದಂಗ ಅವ ಜೋಡ. ನೋಡ, ನಿನ್ನ ಚಾಳಿ ಒಂದ್ ಹೆಂಗೈತಂದ್ರ ಒಬ್ಬ ಕಲಾವಿದ ಆಗಿ ಇನ್ನೊಂದು ಕಲಾವಿದ ಹೀಯಾಳಿಸ್ತಿ ಅಂದ್ರ ನೀನು ಎಷ್ಟು ಶಾಣೆ ಇದ್ದಿ, ನೀ ಎಷ್ಟು ದೊಡ್ಡ ಮಾಸ್ತರ್ ಇದ್ದಿ, ಹೆಂಗಾರ ಬಡಿಲಿ ಅವ ಚಂದ ಬಡಿಯಾಕತ್ತಾನ, ನಿಂದ ಹಂಗ ಆಗಾಕತ್ತಿಲ್ಲ. ಡೊಳ್ಳು ಬಡ್ದಂಗ್ ಬಡಿತಿ, ಟಮರ್ ಬಡದಂಗ್ ಬಡಿತಿ, ಅಡ್ಡಿಲ್ಲ, ನೀನು ಒಂದು ಕಲಾವಿದ. ಸಾಕಣ್ಣು ತನ ಬಿಟ್ಟಿಲ್ಲ, ತಪ್ಪು ತಿಳಿಬೇಡ ವಾಕಿನ ಮುಟ್ಟಿಲ್ಲ, ಅವ ಭೀಮ ನಿನಗಂತೂ ಹುಟ್ಟಿಲ್ಲ, ಧರ್ಮರಾಯ ನಿನಗಂತೂ ಹುಟ್ಟಿಲ್ಲ, ಅರ್ಜುನ ನಿನಗಂತೂ ಹುಟ್ಟಿಲ್ಲ. ಆಗಲೇ ಹೇಳಿದ್ನಲ್ಲ, one hand, second hand, third hand, fourth hand ಎಲ್ಲರಿಗೂ ಹ್ಯಾಂಡಿಗೆ ಹುಟ್ಟ್ಯಾರಲ್ಲ. ನೀ ಸುಮ್ಮನ ಮಂದಿಗೆ ಮಕ್ಕಳಿಗೆ ತಂದಿ ಆದಿ ಅಲ್ಲ. ಹಾಡ ಹಗಲಿ ಹರಗೆ ಆಡಾಕ ಬೆಟ್ಟಿ ಹೆಂಡರನ ಮಂದಿ ಕಡೆಗೆ ಕಳಸಿ ಪಡದಿ ಎಲ್ಲೋ ಮಕ್ಕಳನ. ಹಾಡ ಹಗಲಿ ಹರಗೆ ಆಡಾಕ ಬೆಟ್ಟಿ ಹೆಂಡರನ ಮಂದಿ ಕಡೆಗೆ ಕಳಸಿ ಪಡದಿ ಎಲ್ಲೋ ಮಕ್ಕಳನ. ಏ ಇಷ್ಟಕ್ಕ ಹಿಂಗಾದ್ರ ಹಿಂಗ ಮುಂದ ಇನ್ನ ಐತು ಭುಜಂಗ, ಮಾಡ್ಯಾರ ಬಾಳ ಮಂದಿ ಸಂಗ, ಹೇಳ್ತೇನೆ ಕತ್ತಿ ಕೇಳ ಕೇಳದಂಗ. ಏ ಇಷ್ಟಕ್ಕ ಹಿಂಗಾದ್ರ ಹೆಂಗ ಮುಂದ ಇನ್ನ ಐತು ಭುಜಂಗ, ಮಾಡ್ಯಾರ ಬಾಳ ಮಂದಿ ಸಂಗ, ಹೇಳ್ತೇನೆ ಕೇಳ ಕತಿ ಹೇಳದಂಗ.
ಹುಟ್ಟ್ಯಾರ ಪಾಂಡವರ ಐದು ಮಂದಿ, ಇದು ಒಬ್ಬರಿಗೂ ಆಗ್ಲಿಲ್ಲೋ ತಂದಿ. ನೀ ಗಂಡಸ ಹೌದಲ್ಲ? ಅಲ್ಲ. ಏ, ನೀ ಗಂಡಸ ಹೌದಲ್ಲ? ಯಾರು ಮತ್ ನೀ ಏನ್ರ ಬೇಜಾರ್ ತಿಳ್ಕೊಂಡಿ? ಪಾಂಡುರಾಜ, ನೀ ಗಂಡಸ ಹೌದಲ್ಲ? ಸುಳ್ಳ ಹುಟ್ಟಿ ಗಂಡಸರು ಮರ್ಯಾದೆ ಕಳೆದೆಲ್ಲ.